ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೋ ಗಾಕರಾನಹಂ ವಾಧಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಭೂತರಾಜ ನಮಸ್ತುಭ್ಯಂ ವಾದಿರಾಜೋ ಗುರುಪ್ರಿಯಾನ್ ವಿದ್ರಾವ ಸರ್ವಬಾಧಾನಾಂ ಸದಾ ತ್ವಂ ರಕ್ಷಣಂ ಕುರು. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಸ್ತೋತ್ರದ ವಿವರಣೆಯನ್ನು ತಿಳಿಯೋಣ. ಮುಂದಿನ ಸ್ತೋತ್ರದಲ್ಲಿ ರಾಜರು ಸತತ್ವಂಚ ಆವಿಷ್ಕುರು ಅಂತ ಹೇಳ್ತಾರೆ. ನಿರ್ದುಷ್ಟವಾದ ತತ್ವವನ್ನು ನಾವು ಆವಿಷ್ಕರಿಸಬೇಕು ಅನ್ನುವ ಅರ್ಥ ಹೇಳ್ತಾರೆ. ಶ್ರೀಹರಿಯ ಕತೆ ಕೇಳಬೇಕು ಮತ್ತೆ ಹೇಳಬೇಕು, ಹೀಗೆ ಮುಂತಾಗಿ ರಾಜರು ಹಿಂದೆ ಆಗಲೇ ಹೇಳಿದ್ದಾರೆ. ಇಲ್ಲಿ ಸತತ್ವಂ ಆವಿಷ್ಕುರು ಎಂದು ಪುನಃ ಹೇಳುತ್ತಿದ್ದಾರೆ. ಅದಕ್ಕೇನರ್ಥ ಅಂದರೆ, ಹೇಳಿದ ಕಥೆಯನ್ನೇ ಆವಿಷ್ಕರಿಸುವುದರಿಂದರೇನು ಅಂದರೆ, ಶ್ರೀಮದಾಚಾರ್ಯರ ತಾತ್ಪರ್ಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಶ್ರೀಮದಾಚಾರ್ಯರು. ಜ್ಞಾತ್ವಾಪಿ ಮಮ ಮಹಾತ್ಮ್ಯಾಂ ತತ್ರೋತ್ಸುಕತೆಯಾ ಪುನಃ ವಿಶೇಷಾಚ್ಚ ವಿಶೇಷೇಣ ಜ್ಞಾತ್ವಾ ಮಾಮುಷ್ಣುತ್ತೇದಿಕಂ ಎಂದು. ಹರಿಯ ಮಹಿಮೆಯನ್ನು ತಿಳಿದಿದ್ದರೂ ಉತ್ಸಾಹದಿಂದ ವಿಶೇಷವಾದ ಮಹಿಮೆಗಳನ್ನು ಆವಿಷ್ಕರಿಸಿ ತಿಳಿಯಬೇಕು ಎನ್ನುವ ಅರ್ಥ ಹೇಳ್ತಾರೆ ಶ್ರೀಮದಾಚಾರ್ಯರು. ಅದರಿಂದ ಶ್ರೀಹರಿಯು ಇನ್ನೂ ಅಧಿಕ ಪ್ರಸನ್ನನಾಗುತ್ತಾನೆ. ಹೀಗೆ ಒಂದು ಕತೆ. 12 ವರ್ಷ ಗುರುಕುಲ ವಾಸವನ್ನು ಪೂರೈಸಿದ ಶ್ವೇತಕೇತುವು ಪಾಂಡಿತ್ಯದ ಗರ್ವದಿಂದ ತಂದೆಯ ಮುಂದೆ ಬಂದು ನಿಲ್ತಾನೆ. ಅವನ ಅಹಂಕಾರವನ್ನು ತಿಳಿದು ಅದನ್ನು ಇಳಿಸಬೇಕೆನ್ನುವ ಪ್ರಶ್ನೆಯನ್ನು ತಂದೆ ಉದ್ದಾಲಕನು ಅವನ ಮುಂದೆ ಇಡ್ತಾನೆ. ಆ ಪ್ರಶ್ನೆ ಏನೆಂದರೆ, ಯಾವುದನ್ನು ತಿಳಿದರೆ ಎಲ್ಲವನ್ನೂ ತಿಳಿಯಬಹುದೋ ಆ ವಸ್ತುವನ್ನು ತಿಳಿದು ಮನನ ಮಾಡುವೆಯಾ ಎಂಬ ಪ್ರಶ್ನೆಯನ್ನು ಉದ್ದಾಲಕರು ಶ್ವೇತಕೇತುವಿಗೆ ಕೇಳ್ತಾರೆ. ತಂದೆಯ ಪ್ರಶ್ನೆಗೆ ಉತ್ತರಿಸಲು ಶ್ವೇತಕೇತುವಿಗೆ ಸಾಧ್ಯವಾಗಲಿಲ್ಲ. ಹಾಗಾದರೆ ಆ ವಸ್ತು ಯಾವುದು? ಪರಬ್ರಹ್ಮನೇ ಆ ವಸ್ತು. ಅವನನ್ನು ತಿಳಿದರೆ ಇಡೀ ವಿಶ್ವವನ್ನೇ ನಾವು ತಿಳಿದಂತೆ. ಈ ಜಗತ್ತನ್ನು ತಿಳಿದರೆ ದೊರೆಯುವ ಪ್ರಯೋಜನವೆಲ್ಲವನ್ನು ನಾವು ಭಗವಂತನ ಜ್ಞಾನದಿಂದ ಪಡೆಯಬಲ್ಲೆವು. ಹೀಗೆಂಬುದಾಗಿ ಶ್ವೇತಕೇತುವಿಗೆ ಉದ್ದಾಲಕರು ವಿವರಿಸುತ್ತಾರೆ. ಜಗತ್ತಿನಲ್ಲಿ ಭಗವಂತನೇ ಪ್ರಧಾನನು, ಸಾರಭೂತನು.
ಅವನಿಗಿಂತ ಬೇರೆಯಾದ ವಸ್ತುವಾಗಿದ್ದಾನೆ, ಸಾರಭೂತ ವಸ್ತುವೇ ಆಗಿದ್ದಾನೆ ಅವನು. ಪ್ರಧಾನವಾದ ಭಾಗವನ್ನು ತಿಳಿದರೆ ಉಳಿದ ಭಾಗವನ್ನು ತಿಳಿಯಲು ಯಾರೂ ಪ್ರಯತ್ನಿಸುವುದಿಲ್ಲ ಎಂಬುದನ್ನು ಲೋಕದಲ್ಲಿ ನಾವು ಕಾಣುತ್ತೇವೆ. ಉದಾಹರಣೆಗೆ, ಮಾವಿನ ಹಣ್ಣಿನ ರಸಕಳವನ್ನು ತಿಂದ ಮೇಲೆ ಸಿಪ್ಪೆಗೊರಟೆಯನ್ನು ನಾವು ತಿನ್ನುವುದಿಲ್ಲ. ಆದರೆ ಇಡೀ ಮಾವಿನ ಹಣ್ಣನ್ನು ತಿಂದಿದ್ದಾನೆಂದು ನಾವು ಹೇಳುವುದಿಲ್ಲವೇ? ಈಗಲೂ ಪ್ರಧಾನವಾದ ಅಂತಾರಾಷ್ಟ್ರೀಯ ಭಾಷೆಯನ್ನು ತಿಳಿದರೆ ಎಲ್ಲ ಭಾಷೆಗಳನ್ನು ತಿಳಿದಂತೆಯೇ ಎಂದು ನಾವು ಹೇಳುವುದಿಲ್ಲವೇ? ಹಾಗೆಯೇ ಹಿಂದಿನ ಕಾಲದಲ್ಲಿ ಸಕಲ ಭಾಷೆಗಳಿಗೂ ತಾಯಿಯಾದ, ಎಲ್ಲ ಕಡೆಗಳಲ್ಲೂ ಪಸರಿಸಿದ ದೇವನಾಗರಿಯ ಎಂಬ ಹೆಸರಿನ ಸಂಸ್ಕೃತ ಭಾಷೆಯನ್ನು ತಿಳಿದರೆ ಅವನೆಲ್ಲ ಭಾಷೆಗಳನ್ನು ತಿಳಿದಂತೆ, ಎಲ್ಲಿ ಬೇಕಾದರೂ ಅವನು ಸಂಚರಿಸಬಹುದೆಂದು ನಾವು ಹೇಳುವುದಿಲ್ಲವೇ? ಅದರಂತೆ ಸರ್ವೋತ್ತಮನಾದ ಭಗವಂತನನ್ನು ತಿಳಿದರೆ ಜಗತ್ತಿನಲ್ಲಿ ತಿಳಿಯಬೇಕಾದದ್ದು ಏನಿದೆ? ಏನೂ ಇರುವುದಿಲ್ಲ. ಈ ವಾಕ್ಯದ ಅಭಿಪ್ರಾಯ. ಆದ್ದರಿಂದ ಜಗತ್ತಿಗೆ ಕಾರಣನಾದಂತಹ ಪರಬ್ರಹ್ಮನಾದ ಪರಮಾತ್ಮನನ್ನು ತಿಳಿದರೆ ಕಾರ್ಯಪ್ರಪಂಚವನ್ನು ನಾವು ತಿಳಿದಂತೆ, ರೋಗದ ಮೂಲವನ್ನು ತಿಳಿದವನನ್ನೇ ನಾವು ರೋಗದ ತಜ್ಞ ಎಂದು ಕರೆಯುತ್ತೇವೆ. ಜಗತ್ತಿನ ಮೂಲನಾದ ಭಗವಂತನನ್ನು ತಿಳಿದವನೇ ಜಗತ್ತನ್ನು ತಿಳಿದವನು ಆಗುವನು. ವ್ಯಾಸರು ಒಂದು ಮಾತು ಹೇಳುತ್ತಾರೆ, ತಾಪತ್ರಯೋನ್ಮೂಲನಂ ಅಂತ. ಜೀವರ ತಾಪತ್ರಯವನ್ನು ಹೋಗಲಾಡಿಸಬೇಕಾದರೆ ತಾಪತ್ರಯದ ಮೂಲ ಯಾವುದು? ಕರ್ಮ. ಆ ಕರ್ಮವನ್ನು ಹೋಗಲಾಡಿಸಬೇಕಾದರೆ, ಆ ಕರ್ಮದ ಮೂಲವನ್ನು ಹೋಗಲಾಡಿಸಬೇಕಾದರೆ, ಮೂಲೋತ್ಪಾಟನೆ ಮಾಡಬೇಕಾದರೆ ತಾಪತ್ರಯವನ್ನು ಹೋಗಲಾಡಿಸುವಂತಹ ಮೂಲ ಪರಬ್ರಹ್ಮ. ಅವನನ್ನು ತಿಳಿದರೆ ಎಲ್ಲ ತಾಪತ್ರಯವೂ ಮೂಲವಾಗುತ್ತದೆ. ಜಗತ್ತಿನ ಮೂಲಾದ ಭಗವಂತನನ್ನು ತಿಳಿದವನೇ ಜಗತ್ತನ್ನು ತಿಳಿದವನೂ ಆಗುವನು. ಜಗತ್ತಿನ ಬಿಂಬರೂಪಿಯಾದ ಭಗವಂತನಲ್ಲಿ ಜಗತ್ತಿನ ಒಂದೊಂದು ವಸ್ತುಗಳಲ್ಲೂ ಇರುವ ಗುಣಶಕ್ತಿ ಕೇಂದ್ರೀಕರಿಸಿವೆ. ಆದುದರಿಂದ ಒಬ್ಬ ಭಗವಂತನನ್ನು ಅವನ ಗುಣಮಹಿಮೆಗಳನ್ನು ತಿಳಿದರೆ ಮತ್ತೆ ಜಗತ್ತಿನ ತಿಳಿಯಲು ಏನೂ ಇರದು. ಒಂದು ಸಣ್ಣ ವಸ್ತುವನ್ನು ತಿಳಿದುಕೊಂಡಲ್ಲಿ ಅದಕ್ಕೆ ಸದೃಶವಾದ ಬಹುಪದಾರ್ಥಗಳ ಜ್ಞಾನವು ನಮಗೆ ದೊರೆಯುತ್ತದೆ. ಒಂದು ಹಸುವನ್ನು ನೋಡಿದರೆ ನಂತರ ಮತ್ತೆ ಪ್ರತ್ಯೇಕವಾದ ಬೇರೆ ಬೇರೆ ಹಸುಗಳನ್ನು ನೋಡುವ ಅವಶ್ಯಕತೆಯೇ ಬರುವುದಿಲ್ಲ. ಒಂದು ಮಣ್ಣಿನ ವಸ್ತುಗಳನ್ನು ನೋಡಿದ್ದಲ್ಲಿ, ಮಣ್ಣಿನ ಪದಾರ್ಥಗಳ ಪರಿಚಯವಾಗಿದ್ದಲ್ಲಿ ಆ ಪದಾರ್ಥಗಳೆಲ್ಲವನ್ನೂ ನಮಗೆ ತಿಳಿಯಲು ಸಾಧ್ಯವಾಗುತ್ತದೆ. ಅಲ್ಪ ವಸ್ತುವನ್ನು ನೋಡಿ ಬಹುಪದಾರ್ಥಗಳ ಪರಿಜ್ಞಾನವನ್ನು ನಾವು ಪಡೆಯುವುದಾದರೆ ಅನಂತ ಗುಣಶಾಲಿಯಾದ ಪರಮಾತ್ಮನೆಂಬ ಮಹಾವಸ್ತುವನ್ನು ತಿಳಿದ ಮೇಲೆ ಅವನ ಮುಂದೆ ಅತ್ಯಲ್ಪವೆನಿಸಿದ ಪ್ರಪಂಚವನ್ನು ಪುನಃ ತಿಳಿಯಲು ಏನಿದೆ? ಆದ್ದರಿಂದ ಭಗವತ್ತತ್ವವನ್ನೇ ಪುನಃ ಪುನಃ ನಾವು ಆವಿಷ್ಕರಿಸಬೇಕು ಎಂಬ ಅಭಿಪ್ರಾಯವನ್ನು ರಾಜರು ನಮಗಿಲ್ಲಿ ಅದ್ಭುತವಾಗಿ ತಿಳಿಸಿಕೊಟ್ಟಿದ್ದಾರೆ. ಶ್ರೀ ಕೃಷ್ಣಾರ್ಪಣ.